ಸಜ್ಜನ ಸಮಾಜ ಬಂಧುಗಳೇ ಹಾಗೂ ಶ್ರದ್ಧೆಯ ತಾಯಿ ತಂಗಿಯರೇ, ಇನ್ನು ಸ್ವಲ್ಪ ಸಮಯ ಮಧ್ಯಪ್ರದೇಶದ ಉಜ್ಜಯಿನಿಗೆ ಪ್ರಯಾಣ ಮಾಡೋಣ. ಉಜ್ಜಯಿನಿ ಅಂದರೆ ವಿಜಯದಾಯಿನಿ ಅಂತ ಅರ್ಥ. ಸ್ಕಾಂದ ಪುರಾಣದ ಪ್ರಕಾರ ಭಗವಾನ್ ಶಂಕರನು ತ್ರಿಪುರಾಸುರನ ವಧೆ ಮಾಡಿದ್ದು ಈ ಕ್ಷೇತ್ರದಲ್ಲೇ. ಅಶೋಕನ ಶಿಲಾಶಾಸನಗಳಲ್ಲಿ ಈ ನಗರದ ಉಲ್ಲೇಖ ಇದೆ. ಮೋಕ್ಷದಾಯಕ ಏಳು ನಗರಗಳನ್ನ ಒಂದು ಶರೀರದ ರೂಪದಲ್ಲಿ ಕಲ್ಪಿಸಿಕೊಂಡ್ರೆ ಉಜ್ಜಯಿನಿ ಅದರ ನಾಭಿಯಾಗತ್ತೆ ಅನ್ನೋ ವರ್ಣನೆ ವರಾಹ ಪುರಾಣದಲ್ಲಿದೆ. ಉಜ್ಜಯಿನಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲೊಂದು. ಪರಶಿವನು ಮಹಾಕಾಲನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾನೆ. ಇದೊಂದು ಶಕ್ತಿಪೀಠವೂ ಆಗಿದೆ. ಸತೀದೇವಿಯ ಮೊಣಕೈ ಬಿದ್ದಿದೆ ಅಂತ ನಂಬಲಾಗ್ತಕ್ಕಂಥ ಈ ನಗರದಲ್ಲೇ ಅವಳು ಮಾಂಗಲ್ಯ ಚಂಡಿಕಾ ಅನ್ನೋ ಹೆಸರಿನಿಂದ ನೆಲೆಸಿದ್ದಾಳೆ. ಚಂಡ ಪ್ರಚಂಡರೆಂಬ ರಕ್ಕಸರನ್ನು ಸಂಹರಿಸಿದ ಆಕೆಯನ್ನ ಹರಸಿದ್ಧಿ ಅನ್ನೋ ಹೆಸರಿನಿಂದ ಅವಂತಿಕಾ ರಾಜಮನೆತನ ಪೂಜಿಸಿಕೊಂಡು ಬಂದಿದೆ. ಕ್ಷಿಪ್ರಾ ನದಿ ದಡದಲ್ಲಿರುವ ಉಜ್ಜಯಿನಿ Mahabharata ದ ಕಾಲದಲ್ಲಿ ಶ್ರೇಷ್ಠ ಗುರುಕುಲವನ್ನು ಹೊಂದಿತ್ತು. ಇಲ್ಲಿನ ಸಂದೀಪನಿ ಆಶ್ರಮದಲ್ಲಿ ಶ್ರೀಕೃಷ್ಣ ಬಲರಾಮರು ಗೆಳೆಯ ಸುಧಾಮನ ಜೊತೆಗೆ ಅಧ್ಯಯನ ನಡೆಸಿದ್ದಾರೆ. ನಮ್ಮ ಪ್ರಾಚೀನ ಸಾಹಿತ್ಯದಲ್ಲಿ ಅನೇಕ ಸಲ ಉಜ್ಜಯಿನಿಯ ಉಲ್ಲೇಖಗಳನ್ನು ನಾವು ನೋಡಬಹುದು. ಪಾಣಿನಿಯ ಅಷ್ಟಾಧ್ಯಾಯಿಯಲ್ಲೂ, ಪತಂಜಲಿಯ ಮಹಾಭಾಷ್ಯದಲ್ಲೂ, ಭಾಗವತ ಮತ್ತು ಯೋಗಿನಿ ತಂತ್ರಗಳಲ್ಲೂ ಅವಂತಿಯ ಉಲ್ಲೇಖ ಇದೆ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಅವಂತಿಗೊಂದು ಮಹತ್ವದ ಸ್ಥಾನ ಇದೆ. ಬುದ್ಧನ ಸಮಯದಲ್ಲಿದ್ದ ಇಲ್ಲಿನ ಪ್ರದ್ಯೋತ ವಂಶೀಯರ ಪರಾಕ್ರಮದಿಂದಾಗಿ ಮಗಧ ಸಮ್ರಾಟರು ಬೆಚ್ಚಿ ಬೀಳ್ತಾ ಇದ್ರು. ಅದಕ್ಕಾಗಿ ಅಜಾತಶತ್ರು ತನ್ನ ರಾಜಧಾನಿ ರಾಜಗೃಹದ ಸುತ್ತಲೂ ಬಲವಾದ ಗೋಡೆಯನ್ನು ಕಟ್ಟಿಸಿದ್ದ. ಆವಂತಿಕೆಯ ದೊರೆ ಪ್ರದ್ಯೋತನ ಮಗಳು ವಾಸವದತ್ತೆಯನ್ನ ವತ್ಸರಾಜನಾದ ಉದಯನ ಅಪಹರಿಸಿ ಮದುವೆಯಾದ. ಈ ಘಟನೆ ಮಹಾಕವಿ ಭಾಸನಿಗೆ ಸ್ವಪ್ನ ವಾಸವದತ್ತ ಮತ್ತು ಪ್ರತಿಜ್ಞಾ ಯೌಗಂಧರಾಯಣ ಅನ್ನುವ ನಾಟಕಗಳನ್ನು ಬರೀಲಿಕ್ಕೆ ಪ್ರೇರಣೆ ಕೊಡ್ತು. ಅಶೋಕ ಚಕ್ರವರ್ತಿಯ ಪಟ್ಟದ ರಾಣಿ ಶ್ರೀದೇವಿ ಉಜ್ಜಯಿನಿಯ ಒಬ್ಬ ವ್ಯಾಪಾರಿಯ ಮಗಳು. ಇವರ ಮಕ್ಕಳಾದ ಮಹೇಂದ್ರ ಮತ್ತು ಸಂಘಮಿತ್ರೆಯರು ಬೌದ್ಧ ಮತದ ಪ್ರಸಾರಕ್ಕಾಗಿ ತಮ್ಮ ಬದುಕನ್ನು ಮುಡಿಪಿಟ್ಟು ಇತಿಹಾಸದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಭಾರತದ ಮೇಲೆರಗಿ ಉಜ್ಜಯಿನಿಯನ್ನು ವಶಪಡಿಸಿಕೊಂಡ ಶಕರನ್ನ ಸೋಲಿಸಿದಂತಹ ವಿಕ್ರಮಾದಿತ್ಯ ಆ ಬಳಿಕ ಉಜ್ಜಯಿನಿಯ ಸಿಂಹಾಸನವೇರಿದ್ದರ ನೆನಪಿಗಾಗಿ ವಿಕ್ರಮ ಸಂವತ್ಸರ ಬಳಕೆಗೆ ಬಂದು ಇವತ್ತಿಗೂ ಅದು ಉತ್ತರ ಭಾರತದಲ್ಲಿ ವ್ಯಾಪಕವಾಗಿ ಅನುಸರಿಸಲಾಗ್ತಾ ಇದೆ. ವಿಕ್ರಮನ ಸಾಹಸಗಳು ವೇತಾಲ ಪಂಚವಿಂಶತಿಯಲ್ಲಿ ವರ್ಣಿಸಲ್ಪಟ್ಟಿದ್ದಾವೆ. ನವರತ್ನಗಳೆಂದು ಪ್ರಸಿದ್ಧರಾದಂತಹ ಧನ್ವಂತರಿ, ಕ್ಷಪಣಕ, ಅಮರಸಿಂಹ, ಶಂಕು, ವೇತಳಭಟ್ಟ, ಘಟಕರಪರ, ಕಾಳಿದಾಸ, ವರಾಹಮಿಹಿರ ಮತ್ತು ವರರುಚಿ ಅನ್ನೋ ಕವಿಗಳು, ವೈದ್ಯರು, ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರು ಉಜ್ಜಯಿನಿಯ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದರು. ಗುಪ್ತರ ಕಾಲದಲ್ಲಿ ಉಜ್ಜಯಿನಿ ಮತ್ತೊಮ್ಮೆ ವೈಭವವನ್ನು ಕಂಡಿತು. ಇದು ವೈದಿಕ, ಬೌದ್ಧ ಮತ್ತು ಜೈನ ಪಂಥಗಳ ಪ್ರಮುಖ ಶೈಕ್ಷಣಿಕ ಕೇಂದ್ರ ಅನ್ನಿಸ್ಕೊಳ್ತು. ಜ್ಯೋತಿಷ ಶಿಕ್ಷಣಕ್ಕೆ ಇದು Bharat ವರ್ಷದಲ್ಲೇ ಪ್ರಸಿದ್ಧ ಕೇಂದ್ರವಾಗಿ ಜ್ಞಾನ ವಿಜ್ಞಾನಗಳ ತವರೂರು ಅನ್ನಿಸ್ತು.
ಉಜ್ಜಯಿನಿಯನ್ನ ಭಾರತದ ಗ್ರೀನಿಚ್ ಅಂತ ಕರೀತಾರೆ. ಭೂಮಧ್ಯ ರೇಖೆ ಇದರ ಮೂಲಕ ಹಾದು ಹೋಗಿದೆ ಅಂತ ತಿಥಿ ಚಿಂತಾಮಣಿಯಲ್ಲಿ ಹೇಳಲಾಗಿದೆ. ಹನ್ನೆರಡು ವರ್ಷಗಳಿಗೊಮ್ಮೆ ಸೂರ್ಯ ಮೇಷರಾಶಿಯಲ್ಲೂ ಮತ್ತು ಬೃಹಸ್ಪತಿ ಸಿಂಹರಾಶಿಯಲ್ಲೂ ಪ್ರವೇಶ ಮಾಡುವಾಗ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಒಟ್ಟಿನಲ್ಲಿ ಉಜ್ಜಯಿನಿ ಒಂದು ಅದ್ಭುತ ನಗರ. ಅದರ ವರ್ಣನೆ ಕಾಳಿದಾಸನಿಗೆ ಮಾತ್ರ ಸಾಧ್ಯ. ಇನ್ನು ಹಿಮಾಲಯದ ತಪ್ಪಲಿನ ಹರಿದ್ವಾರಕ್ಕೆ ತೆರಳೋಣ. ಹರಿದ್ವಾರ ಗಂಗೆಯ ಬಲದಂಡೆಯಲ್ಲಿದೆ. ಇದನ್ನು ಗಂಗಾದ್ವಾರ ಮತ್ತು ಮಾಯಾಪುರಿ ಅಂತಲೂ ಕರೀತಾರೆ. ಹರಿದ್ವಾರದಲ್ಲಿ ಗಂಗಾ ಮಾತೆಯನ್ನು ನೋಡ್ತಾ ಇದ್ದ ಹಾಗೇನೆ ಹೃದಯ ಅರಳುತ್ತೆ. ಇಲ್ಲಿ ಅವಳ ಸೌಂದರ್ಯ ಅನುಪಮವಾದದ್ದು. ಅವಳ ನಡಿಗೆ, ಬಳುಕಾಟ, ಸಂಭ್ರಮ ಹೇಳತೀರದು. ಹಿಮಾಲಯದ ಗೋಂಡಾರಣ್ಯಗಳಲ್ಲಿ ಬೆಟ್ಟ ಗುಡ್ಡಗಳ ಇಕ್ಕಟ್ಟಾದ ಹಾದಿಯಲ್ಲಿ ಭೌರ್ಗರೆದು ಹರಿಯುವ ಗಂಗೆ ಹರಿದ್ವಾರದಲ್ಲಿ ಮೊದಲ ಬಾರಿಗೆ ಮೈದಾನವನ್ನು ಸೇರ್ತಾಳೆ. ಕ್ರಮೇಣ ಅವಳ ಘರ್ಜನೆಯೆಲ್ಲ ಶಾಂತವಾಗಿ ಸಾವಧಾನವಾಗಿ ಮುಂದೆ ಸಾಗ್ತಾಳೆ. ಹರಿದ್ವಾರದಲ್ಲಿ ಆಕೆಯ ಪಾತ್ರ ಒಂದು ಕಿಲೋಮೀಟರ್ನಷ್ಟು ಅಗಲ. ಆದ್ದರಿಂದಲೇ ಈ ನಗರವನ್ನು ಗಂಗಾದ್ವಾರ ಅಂತ ಕರೆದಿದ್ದಾರೆ. ಗಂಗೆಗೆ ಇಲ್ಲಿ ಸುಮಂಗಲೆಯರು ಭಕ್ತಿಯ ಕಾಣಿಕೆಗಳನ್ನು ಸಲ್ಲಿಸ್ತಾರೆ. ಯಾತ್ರೆಯಿಂದ ಹಿಂತಿರುಗುವಾಗ ಗಂಗೋದಕವನ್ನು ಮನೆ ಮನೆಗಳಿಗೆ ಒಯ್ಯುತ್ತಾರೆ. ಬಂಧು ಮಿತ್ರರಿಗೆ ವಿತರಣೆ ಮಾಡ್ತಾರೆ. ಹಬ್ಬ ಹರಿದಿನಗಳಲ್ಲಿ ಪೂಜೆ ಮಾಡ್ತಾರೆ. ಅಂತ್ಯ ಸಮಯದಲ್ಲಿ ಗಂಗೆಯ ಸೇವನೆಗಾಗಿ ಜೀವ ಹಿಡಿದು ಕಾಯ್ತಾರೆ. ನಮ್ಮ ಸಮಾಜಕ್ಕೆ ಗಂಗೆಯ ಮೇಲಿನ ಭಕ್ತಿಯನ್ನು ನೋಡಬೇಕಾದ್ರೆ ಹರಿದ್ವಾರ, ಪ್ರಯಾಗ, ಕಾಶಿ ಮತ್ತು ಕಲ್ಕತ್ತಾಗಳ ಕಡೆ ಹೋಗಬೇಕು. ಹರಿದ್ವಾರದ ಬ್ರಹ್ಮಕುಂಡದಲ್ಲಿ ಮಿಂದು ಭರ್ತೃಹರಿ ಪರಮ ಪದವನ್ನು ಪ್ರಾಪ್ತ ಮಾಡಿಕೊಂಡಂತೆ. ಇಲ್ಲಿ ಸಂಜೆಯ ಗಂಗಾ ಪೂಜೆ ಕಣ್ಣಿಗೊಂದು ಹಬ್ಬ. ಸಂಜೆ ಆಗ್ತಿದ್ದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾರೆ. ಗಂಗಾಮಾಯಿ ಅಂತ ಕಂಬನಿ ದುಂಬಿ ಆ ತಾಯಿ ತಮ್ಮೆದುರಿಗೆ ನಿಂತಿರುವಳೋ ಎಂಬಂತೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಜಡವಾದಿಯ ಮನವೂ ಕಲಕಬೇಕಾದ ದೃಶ್ಯ. ಮಂಗಳಾರತಿಯ ಬಳಿಕ ದೊನ್ನೆಯ ದೋಣಿಯಲ್ಲಿ ಹೂವಿನೊಂದಿಗೆ ಕರ್ಪೂರದ ದೀಪವನ್ನಿಟ್ಟು ಗಂಗೆಯನ್ನು ಪೂಜೆ ಮಾಡಿ ನದಿನಲ್ಲಿ ತೇಲಿ ಬಿಡ್ತಾರೆ. ಒಂದೆರಡಲ್ಲ, ಸಾವಿರ ಸಾವಿರ ಕಿರಿಯ ಹೂವಿನ ದೋಣಿಗಳು ಮಿನುಗುವ ಕರ್ಪೂರದ ಆರತಿಯನ್ನು ಹೊತ್ತು ನದಿಯ ವಕ್ಷದ ಮೇಲೆ ಕತ್ತಲಲ್ಲಿ ತೇಲ್ತಾ ಇರ್ತವೆ. ಗಂಗೆಯ ಅಲೆಗಳೊಂದಿಗೆ ಏರುತ್ತಾ ಇಳಿಯುತ್ತಾ ಮುಂದೆ ಸಾಗುವ ದೀಪಗಳು ಭಕ್ತರ ಮನಸ್ಸಿನಲ್ಲಿ ಹೊಸ ಲೋಕವೊಂದನ್ನು ಸೃಷ್ಟಿಸ್ತವೆ. ಹರಿದ್ವಾರದ ಕುಶಾವರ್ತ ಘಾಟ್ ಭಗವಾನ್ ದತ್ತಾತ್ರೇಯನ ತಪೋಭೂಮಿ. ಹರಿದ್ವಾರದ ಸಮೀಪದಲ್ಲಿ ಕನ್ಖಲ ಅಂತಕ್ಕಂಥ ತೀರ್ಥಕ್ಷೇತ್ರ ಇದೆ. ಅದು ದಕ್ಷ ಯಜ್ಞ ನಡೆದಂತಹ ಸ್ಥಳ. ಯಜ್ಞಕ್ಕೆ ತವರು ಮನೆಗೆ ಬಂದಿದ್ದ ಶಿವನ ಸತಿ ದಾಕ್ಷಾಯಿಣಿ ತಂದೆಯ ಮಾತಿನಿಂದ ಅವಮಾನಿತಳಾಗಿ ಯಜ್ಞಕುಂಡದಲ್ಲಿ ಧುಮುಕಿ ಪ್ರಾಣವನ್ನು ಶಿವಾರ್ಪಣಗೈದ ಜಾಗ. ಕಾಳಿದಾಸ ಕುಮಾರ ಸಂಭವದಲ್ಲಿ ಈ ಘಟನೆಯನ್ನು ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾನೆ. ಅಗ್ನಿಗರ್ಪಿತವಾದ ಸತಿಯ ಶರೀರದ ಅಸ್ಥಿಯನ್ನು ದೇಶದಾದ್ಯಂತ ವಿಸರ್ಜಿಸಲಾಯಿತು. ಆ ಎಲ್ಲ ಸ್ಥಳಗಳಲ್ಲಿ ನಂತರ ಶಕ್ತಿಪೀಠಗಳು ನಿರ್ಮಾಣವಾದವು. ಗಂಗೆಯ ದರ್ಶನ, ಸ್ನಾನ ಮತ್ತು ಪಿತೃಗಳ ಶ್ರಾದ್ದ ಕರ್ಮಗಳಿಗೆ ಹರಿದ್ವಾರ ಅತ್ಯಂತ ಪ್ರಶಸ್ತವಾದದ್ದು. ಗ್ರಹಣಗಳು, ಸಂಕ್ರಾಂತಿ ಮತ್ತು ಕುಂಭಮೇಳಗಳ ಸಂದರ್ಭಗಳಲ್ಲಿ ಲಕ್ಷಾಂತರ ಭಕ್ತರು ಹರಿದ್ವಾರಕ್ಕೆ ತೀರ್ಥಸ್ಥಾನಕ್ಕೋಸ್ಕರ ಧಾವಿಸ್ತಾರೆ. ನಮಸ್ಕಾರ.